ನೋವು ಮಾಡಿ ನನ್ನ ನಿಮ್ ನಂಬಸ್ಪಿಟ್ ಇನ್ನೊಂದ್ ಚೆನ್ನಾಗಿ ಕಷ್ಟದಿದ್ಯಾ ನಿನ್ನೊಂದ್ ಚೆನ್ನಾಗಿ ನೋಡ್ಕೊಳ್ತೀನಿ ಸಾಯ ತನಕ ಕಣ್ಣೀರ್ ಹಾಕ್ಸಲ್ಲ ನಿಂದ ರಾಣಿ ತರ ನೋಡ್ಕೊಳ್ತೀನಿ ಇಂಟಿಸ್ ತರ ಕೊನಿ ಯಾವ್ದೋ ಹೋಗಿ ಯಾರೇ ಯಾಕ ಕಾನ್ ಇಟ್ಕೊಂಡು ಯಾರ್ದೋ ಜೊತೆ ಮದ್ವೆ ಆಗಿ ನಾವು ಟೂ ಇಯರ್ಸ್ ಸಂಸಾರ ಮಾಡಿದ್ವಿ ಅದಾದ್ಮೇಲೆ ಹೇಳ್ಬಿಟ್ಟು ಮನೆಯವರಿಗೂ ಗೊತ್ತಾಗ ಗೊತ್ತಾಗಿ ಮತ್ತೆ ನಾವು ಮದ್ವೆ ಆಗ್ತಿವಿ ನಾವು ಐದ್ ಸಾವಿರಿಂದ ಕೆಲಸ ಸ್ಟಾರ್ಟ್ ಮಾಡಿದೀವಿ ಐದ್ ಸಾವಿರ ಎಂಟ್ ಸಾವಿರ ಹತ್ತು ಸಾವಿರ ಹನ್ನೆರಡು ಹದಿನೈದ್ ಸಾವಿರ ಇಪ್ಪತ್ತು ಹೀಗೆ ಹೋಗಿದ್ದು ನಮ್ ಸ್ಯಾಲ್ರಿ ಅವ್ನ ಎಲ್ಲೂ ಕಳದಿಲ್ಲ ನಾನೀಗ ಬರ ಸ್ಯಾಲ್ರಿ ಸ್ಯಾಲ್ರಿ ಬಂದ್ರೆ ನಾಳೆ ದರ್ಶನ್ ಹತ್ರ ಹೋಗ್ತಾ ಇತ್ತು ಕಾಣ್ತಿರ್ಲಿಲ್ಲ ಅಥವಾ ನನ್ನ ಪರ್ಸನಲ್ ನಾನು ಮಾಡಿಲ್ಲ ಪ್ರತಿ ಒಂದ್ರು ನಾನು ದರ್ಶನ್ ಹತ್ರ ಹೋಗಿದೀನಿ ನಾವ್ ಇಬ್ರು ಸೇವ್ ಮಾಡಿ ಇಷ್ಟು ವರ್ಷ ಎಫರ್ಟ್ ಹಾಕಿ ನಾವು ಈ ಮಟ್ಟಿಗೆ ಬಂದಿದೀವಿ ಇವತ್ತೊಂದ್ ಆ್ಯಕ್ಬೋದು ಒಂದ್ ಕಾರ್ ತಗೊಂಡ್ಬಿರ್ಬೋದು ನಾವು ಇಮಿಡಿಯಲ್ಲಿ ಬಂದಿಲ್ಲ ನಾವು ಐದ್ ಸಾವಿರ ರೂಪಾಯಿ ಇಂದ ಮೇಲ್ ಬಂದಿರೋದು ನಾವು ಇಷ್ಟು ವರ್ಷ ಅವನ್ ತಂದಿದೀವಿ ಇಬ್ರು ಸೇರಿ ನಾವು ಬಂದಿರೋದು ಅವ್ನು ತಗೊಂಡ್ ಬಂದಿರ್ಲಿಲ್ಲ ಬರ್ತಾ ನಾವಿಬ್ರು ಸೇರಿಸಿ ಈ ಮಟ್ಟಿಗೆ ಬಂದಿದೀವಿ ಈ ಮಟ್ಟಿಗೆ ಬಂದ್ಮೇಲೆ ಒಂದ್ ಲೆವೆಲ್ ಹೋದ್ಮೇಲೆ ಆ ಮಗುನ ಹುಟ್ಟಿ ಅವ್ನು ಆ ಮಗು ದಿನ ಆಗ್ತಾ ಬರ್ತಾ ಇದ್ದ ಹಂಗೆ ಆ ಬೇರೆಯವ್ರ ಜೊತೆ ಹೋಗ್ತಾಳೆ ಅಂದ್ರೆ ಇದು ನನಗೆ ತತ್ಕೊಳಕ್ ಆಗಲ್ಲ ಯಾಕಂದ್ರದ ನೀವು ಅರ್ಥ ಮಾಡ್ಕೊಬೇಕಿತ್ತು ನಂತರನೇ ಒಂದ್ ಹಿನ್ನಿದಡೆ ಯಾವನೋ ಬಂದ ಅಂದ ಅಂತ ಮಾಡ್ಕೊಳೋದಲ್ಲ ಅಂತ ಅರ್ಥ ಮಾಡ್ಕೊಬೇಕಿತ್ತು ಇದೆಲ್ಲಾ ಆದ್ಮೇಲೆ ಅವ್ರ ಅಣ್ಣನ ಮನೆಗೆ ಹೋಗಿ ಅವ್ರ ಅಣ್ಣನ ಮೇಲೆ ಆ ಪ್ರಮಾಣ ಮಾಡಿ ಅದರ್ಶನ್ ಹೌದು ಹೇಳಿದೀನಿ ಹೆಂಡ್ತಿ ಗೋಸ ಮಾಡ್ದೆ ನಿನ್ ಮುಂದೆ ತಪ್ಪು ಮಾಡಲ್ಲ ನನ್ ಹೆಂಡ್ತಿ ಜೊತೆನೆ ಇರ್ತೀನಿ ನಾನು ಅಂತ ಹೇಳಿ ಅವ್ರ ಪ್ರಮಾಣ ಮಾಡಿ ಎಲ್ಲಾ ಸರಿ ಹೋಗ್ತಿದೆ ಅಂತ ಹೇಳಿ ಮತ್ತೆ ನೀವು ಮಂಡೆ ಅದೇ ತಪ್ಪು ಮಾಡಿದಿರಿ ಇಬ್ರು ಮೀಟ್ ಆಗಿದೀರಿ ಮಂಡೆ ಆಯ್ತಾ ಆ ಇಲ್ಲಾ ಅಂತ ಹೇಳಿ ನಾ ಹೇಳಬೇಡಿ ಇಲ್ಲ ಇಲ್ಲ ಬ್ರೇಕ್ ಮಾಡಿದಿರಿ ಅದನ್ನೂ ನನಗ್ ಸಮಸಿದ್ವಿ ಆಯ್ತಾ ಇಲ್ಲ ನೀವ್ ಬೇಡ ಸೀರಿಯಸ್ ನಾನ್ ವೇಟ್ ಮಾಡಿಲ್ಲ ನೀವು ನಮ್ಮನ್ ಮಗ್ ನೀವು ಹೋಗಿದ್ರಿ ಅಂತ ಅನ್ಬೇಡಿ ಪ್ಲೀಸ್ ಅದ್ ಬೇಕಾದ್ರೆ ನಿಮ್ ಕಾರ್ ಇಟ್ಕೋತೀನಿ ಹೋದ್ರಿ ಮೀಟ್ ಆದ್ರಿ ಅಂದ್ರೆ ಮಾತ್ರ ನಾನ್ ಒಪ್ಪದೇ ಇಲ್ಲ ಹೋಗ್ಲಿಲ್ಲ ನೀನ್ ಬೇರೆ ಹತ್ರ ಹೋಗಿದ್ಯಾ ಅದನ್ನು ಒಪ್ಪಿದ್ಯಾ ಅಂತ ಹೇಳಿ ಮತ್ತೆ ಹಿಂಗ್ ಮಾಡಿದ್ಯಾ ದಯವಿಟ್ಟು ಇವತ್ತಿಗೆ ನಾಸ್ತ್ ಮಾಡಿ ನಾಳೆಯಿಂದ ಆದ್ರೂ ಪರ್ಫೆಕ್ಟ್ ನಂಗ್ ಗಂಡ ಆಗುವ ಅಂತ ಹೇಳಿದೀನಿ ನೀವು ಬಂದ್ರಿ ಮಾತಾಡಿದ್ರಿ ಇನ್ ಮುಂದೆ ನೀವು ನಮ್ ಮನೆಗ್ ಬರ್ಬಾರ್ದು ಆಯ್ತಾ ನೀವು ದಂಡಿತ ఇం దయవి నూ నన్ గ నన్ ము నమ్ లైఫ్ అని నీవు ఎంట్రీ ఆబాద్దు నమ్ లైఫ్ ఇందూ దూర ఉ